ಬೆಳಗಾವಿಯ ರಾಣಿ ಚೆನ್ನಮ್ಮ ನಗರದಲ್ಲಿ ಇರುವ ಶ್ರೀ ಸತ್ಯ ಪ್ರಮೋದ ಸಭಾಗೃಹದಲ್ಲಿ ಜೂನ್ 15ರಂದು ತ್ರಿಮತಸ್ಥ ಬ್ರಾಹ್ಮಣರ ವಧು ವರರ ಸಮಾವೇಶವನ್ನು ಶ್ರೀ Saptagiri Seva Pratishtan ಬೆಳಗಾವಿ ಮತ್ತು Vishwa Madhya Maha Parishat ಬೆಳಗಾವಿ ವತಿಯಿಂದ ಆಯೋಜಿಸಲಾಗಿದೆ ಎಂದು ರಾಘವೇಂದ್ರ ಕಟ್ಟಿ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬ್ರಾಹ್ಮಣ ಸಮಾಜದ ಎಲ್ಲ ಬಾಂಧವರಿಗೆ ಅನುಕೂಲ ಆಗಲೆಂದು ಮಾಡಿರುವ ವೇದಿಕೆಯಿಂದ ವಿವಾಹವು ಹಿಂದೂ ಕುಟುಂಬದ ವ್ಯವಸ್ಥೆಯ ಮೌಲ್ಯಾಧಾರಿತವೆಂದು ಪರಿಗಣಿಸಲಾಗಿದೆ. ಈ ವ್ಯವಸ್ಥೆಯನ್ನ ಬಲಪಡಿಸಲು ಮತ್ತು ಆರೋಗ್ಯಕರ ಸಮಾಜವನ್ನ ನಿರ್ಮಿಸಲು ಸದಾ ಈ ಸಂಸ್ಥೆಗಳು ಮುಂಚೂಣಿಯಲ್ಲಿ ಇರುತ್ತವೆ ಎಂದರು.
ಇದು ಎರಡನೆಯ ವಧುವರರ ಸಮಾವೇಶ. ಈ ಮೊದಲಿನ ಸಮಾವೇಶದಲ್ಲಿ ಸುಮಾರು 400ಕ್ಕೂ ಹೆಚ್ಚು ಜನ ವಧುವರರು ಭಾಗವಹಿಸಿ ತುಂಬ ಯಶಸ್ವಿಯನ್ನು ಗೊಳಿಸಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾವು ಈ ಎರಡೂ ಸಂಸ್ಥೆಗಳಿಂದ ಇದು ಎರಡನೆಯ ಒಂದು ವಧುವರರ ಸಮಾವೇಶವನ್ನು ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಸಕಲ ಸಮಸ್ತ ಬಾಂಧವರು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಂಡು ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಕೊಡುಗೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಮನೆಯಲ್ಲಿರುವಂತಹ ವಧು ಅಥವಾ ವರ ಯಾರೇ ಇದ್ದರೂ ಕೂಡ ತುಂಬ ಮನಸ್ಸಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ತಾವೆಲ್ಲ ಪಡೆದುಕೊಳ್ಳಬೇಕು.
Saptagiri Seva Pratishtan ಹಾಗೂ Vishwa Madhya Maha Parishat ಬೆಳಗಾವಿ ಈ ಎರಡೂ ಘಟಕಗಳ ಸಂಯುಕ್ತ ಆಶ್ರಯದಲ್ಲಿ ಇದು ಎರಡನೇ ಬಾರಿಗೆ ನಾವು ವಧುವರ ಸಮಾವೇಶವನ್ನು ನಡೆಸ್ತಾ ಇದ್ದೀವಿ. ಕಳೆದ ಬಾರಿ ಕೂಡ ಸಮಾವೇಶನ ಇದೇ ಸಮಯದಲ್ಲಿ ಮಾಡಿದ್ವಿ. ಮಾಡಿದಾಗ ಕೂಡ ಯಶಸ್ವಿಯಾಗಿ ಆಯಿತು ಕಾರ್ಯಕ್ರಮ. ಸುಮಾರು ಈಗಾಗಲೇ ಆಚಾರ್ಯ ಹೇಳಿದಾಗೆ ಸುಮಾರು 400 ವರಗಳು, 101, ಸುಮಾರು 200ಕ್ಕಂತೂ ಹೆಚ್ಚಿನ ವಧುಗಳು ಆ ಕಾರ್ಯಕ್ರಮದಲ್ಲಿ ಜೊತೆಗೆ ಪಾಲಕರ ಜೊತೆಗೆ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿತ್ತು. ಅದರಲ್ಲಿ ಸುಮಾರು 25-30 ವಧುವರರ ಒಂದು ನಿಶ್ಚಿತಾರ್ಥ ಆಗಿ ಮದುವೆ ಕೂಡ ಆಯಿತು. ಆಗಿ ಇವತ್ತು ಸುಖವಾಗಿದ್ದಾರೆ. ಈ ಕಾರ್ಯಕ್ರಮ ಇದು ಇನ್ನೂ ಎರಡನೇ ವರ್ಷವೂ ಕೂಡ ಈ ಕಾರ್ಯಕ್ರಮ ನಡಿಬೇಕು ಅಂತೇಳಿ ಈಗ ನಾವು ಎಲ್ಲರೂ ಸಂಘಟನೆ ಕೂತ್ಕೊಂಡು ಇದು ವಿಚಾರ ಮಾಡಿ ಈ ಬಾರಿ ಕೂಡ ಅತ್ಯಂತ ಯಶಸ್ವಿಯಾಗಿ ವಧುವರ ಸಮಾವೇಶ ನಡೀಬೇಕು. ಮತ್ತು ಈಗಾಗಲೇ ಇದಕ್ಕೆ ನಾವು ಲಿಂಕ್ ಮುಖಾಂತರ ಅವರಿಗೆ ನಾವು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿಕ್ಕೆ ನಾವು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಈಗಾಗಲೇ ಸುಮಾರು 300ಕ್ಕಿಂತ ಹೆಚ್ಚಿನ ವಧುವರರು ಪಾಲಕರು ತಮ್ಮ ಮಕ್ಕಳನ್ನು ಹೆಸರನ್ನು ನೋಂದಾಯಿಸಿ ಅದಕ್ಕೆ ನೋಂದಣಿ ಮಾಡಿದ್ದಾರೆ. ಈಗ ಈ ಬಾರಿ ಕೂಡ ನಾವು ಪರಿಷತ್ತಿನ ಸಭಾಗೃಹದಲ್ಲಿ ರಾಣಿ ಚೆನ್ನಮ್ಮ ನಗರದಲ್ಲಿರುವಂಥ ಶ್ರೀ ಸತ್ಯಪ್ರಭು ಸಭಾಗೃಹದಲ್ಲಿ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ.
ಈಗಾಗಲೇ ಈ ಕಾರ್ಯಕ್ರಮವನ್ನು ಕಳೆದ ಬಾರಿ ಇವೇ ಸಂಘಟನೆಗಳು ಆಯೋಜಿಸಿದಾಗ ಸುಮಾರು 300 ವಧು ಹಾಗೂ 450 ವರಗಳ ಹೆಸರುಗಳನ್ನು ನೋಂದಾಯಿಸಲಾಯಿತು ಮತ್ತು ಅದರಲ್ಲಿ ಸುಮಾರು 25 ಮದುವೆಗಳು ಯಶಸ್ವಿಯಾಗಿ ನಡೆದಿವೆ. ಹಾಗಾಗಿ ಈ ಬಾರಿಯೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ವಧು ವರರು ಒಟ್ಟಾಗಿ ಸೇರಿ ಜೀವಮಾನದ ವೈವಾಹಿಕ ಬಂಧನವನ್ನು ಸ್ಥಾಪಿಸುವ ಕಡೆಗೆ ಈ ವೇದಿಕೆ ಮುಖಾಂತರ ವಿನಂತಿಸುತ್ತೇವೆ ಎಂದರು. Sankalp Shinde, KMM Kannada news, Belagavi.